ಸಂಪೂರ್ಣ ಹದಗೆಟ್ಟ ರಾಜ್ಯ ಹೆದ್ದಾರಿ ಕುಮಟಾ-ಶಿರಸಿ ರಸ್ತೆಯನ್ನ ಶೀಘ್ರ ದುರಸ್ತಿಗೊಳಿಸುವಂತೆ ಆಗ್ರಹಿಸಿ ಕರವೇ ಸ್ವಾಭಿಮಾನಿ ಬಣದ ನೇತೃತ್ವದಲ್ಲಿ ಸ್ಥಳೀಯರು ಅಳ್ಕೋಡ್ ರಸ್ತೆ ತಡೆದು ರಸ್ತೆಯಲ್ಲಿ ಬಿದ್ದ ಹೊಂಡಗಳಿಗೆ ಮೀನು ಹಿಡಿಯುವ ಗಾಳ ಹಾಕುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು.
ಕುಮಟಾ ತಾಲೂಕಿನ ಅಳಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನತಾ ಪ್ಲಾಟ್ ಬಳಿ ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು ಹೊಂಡಮಯ ರಸ್ತೆಯಲ್ಲಿ ಬಾಳೆ ಸಸಿಗಳನ್ನು ನೆಟ್ಟು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕೆಲವರು ನೀರು ತುಂಬಿದ ಹೊಂಡದಲ್ಲಿ ಮೀನು ಹಿಡಿಯುವ ಗಾಳ ಹಾಕುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಅಳಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ರಾಜ್ಯ ಹೆದ್ದಾರಿಯಾದ ಸಿರಸಿ ರಸ್ತೆ ಸಂಪೂರ್ಣ ಹೊಂಡಮಯವಾಗಿದ್ದು, ಮಳೆಗಾಲದಲ್ಲಿ ನೀರು ಇಂಗುವ ಗುಂಡಿಗಳು ಸೃಷ್ಟಿಯಾಗಿದ್ದರಿಂದ ಸಂಚಾರ ದುಸ್ತರವಾಗಿದೆ. ಭಾರತಮಾಲಾ ಯೋಜನೆಯಡಿ ಕುಮಟಾ ಸಿರಸಿ ಹೆದ್ದಾರಿಯನ್ನ ನಿರ್ಮಿಸಲು ಗುತ್ತಿಗೆ ನೀಡಿ 6 ವರ್ಷ ಕಳೆದರೂ ಈ ತನಕ ಹೆದ್ದಾರಿ ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ. ಕತ್ಗಾಲ್, ಅಳ್ಕೋಡ್, ಅಂತ್ರವಳ್ಳಿ ಭಾಗದ ಜನರಿಗೆ ಈ ಹದಗೆಟ್ಟ ರಸ್ತೆಯಲ್ಲಿ ಸಂಚರಿಸುವುದು ನರಕದ ಅನುಭವವಾಗುವಂತಾಗಿದೆ. ಹೊಂಡ ತಪ್ಪಿಸಲು ಹೋಗುವ ಅದೆಷ್ಟೋ ಬೈಕ್ ಸವಾರರು ಇಲ್ಲಿ ಬಿದ್ದು ಅಪಘಾತಪಡಿಸಿಕೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆಗಳು ಸಾಕಷ್ಟು ನಡೆದಿವೆ. ಹಾಗಾಗಿ ಹದಗೆಟ್ಟ ರಸ್ತೆಯನ್ನು ದುರಸ್ತಿ ಮಾಡಿಕೊಡಲು ತಾಲೂಕು ಆಡಳಿತ ಸಂಬಂಧಪಟ್ಟ ಗುತ್ತಿಗೆ ಕಂಪನಿಗೆ ಸೂಚಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳನ್ನು ಹೆದ್ದಾರಿಯನ್ನು ಸಂಪೂರ್ಣವಾಗಿ ತಡೆದು ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು. ಅಲ್ಲದೆ ಸ್ಥಳಕ್ಕೆ ಉಪವಿಭಾಗಾಧಿಕಾರಿಗಳು ಬರುವಂತೆ ಪ್ರತಿಭಟನಾಕಾರರು ಪಟ್ಟುಹಿಡಿದರು.
ಹೊಂಡ ಬಿದ್ಕೊಂಡು ನಾಳೆ ಕೈಕಾಲು ಮುರ್ಕೊಂಡ್ರೆ ಮೇಡಮ್, ಇಡೀ ಜೀವನ ಪೂರ ಕುತ್ಕೊಂಡು ತಿನ್ಬೇಕಾಗ್ತದೆ. ಇನ್ನು ನಮ್ಮ ಹತ್ರ ಸಾಧ್ಯ ಇಲ್ಲ. ಇನ್ನೇನಿದ್ರು ನಾವು ರೋಡಲ್ಲಿ ಮಲಗ್ತೇವೆ ಮೇಡಮ್, ಇದು 100%. ಇನ್ನು ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ನೀವು ಎಷ್ಟೊತ್ತಿಗಾರ ಬನ್ನಿ, ನಾವು ರೋಡಲ್ಲಿ ಮಲಗ್ತೇವೆ. ಬಾಕಿ ನಿಮ್ಗೆ ಬಿಟ್ಟಿದ್ದು ಮೇಡಮ್. ಓಡಾಡ್ತಕ್ಕಂಥ ಪರಿಸ್ಥಿತಿ ಇರಲಿಲ್ಲ. ಮಕ್ಕಳು ಎಷ್ಟೋ ಜನ ವಾಪಸ್ ಮನೆ ಹೋಗಿದ್ದಾರೆ, ಅವ್ರ ತಾಯಂದ್ರೆಲ್ಲರೂ ಇಲ್ಲಿದ್ದಾರೆ. ಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ವಾಪಸ್ ಮನೆ ಹೋಗಿದ್ದಾರೆ.
ಬೈತಾರೆ, ಶಾಲೆಗೆ ಯಾಕೆ ಬರ್ಲಿಲ್ಲ ಅಂತ ಹೇಳಿ. ಶಾಲೆಗೆ ಯಾಕೆ ಹೋಗಿಲ್ಲ ಅಂತ ನಮ್ಮ ಪೇರೆಂಟ್ಸ್ ಇಲ್ಲಿ ಬೈತಾರೆ ಮನೇಲಿ.
ಅಷ್ಟು ಬೇಜವಾಬ್ದಾರಿತನದ ವರ್ತನೆ ಮೇಡಮ್ ಇವ್ರದ್ದು.
ಮಾಡದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು.
ಸಿರ್ಸಿ ಕುಮಟಾ ರಸ್ತೆ ಕಳೆದ 2019ರಲ್ಲಿ ಆರಂಭವಾಗಿತ್ತು, 2022ರಲ್ಲಿ ಪೂರ್ತಿಗೊಳ್ಳಬೇಕಿತ್ತು. ಬಟ್ ಇವತ್ತೆಲ್ಲ ನೋಡ್ತಾ ಇದ್ದೀವಿ ನಾವು, ಅರ್ಧಂಬರ್ಧ ಕಾಮಗಾರಿ ಆಗಿದೆ. ಕಾಮಗಾರಿ ಚೆನ್ನಾಗಾಗಿದೆ, ಮಾಡಿದ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಇವತ್ತು ಪ್ರಯಾಣಿಕರಿಗೆ ಈ ಮಾರ್ಗದಲ್ಲಿ ಸಾವಿರಾರು ಗಾಡಿಗಳು ಓಡಾಡ್ತಾ ಇದ್ದಾವೆ. ಬಹಳಷ್ಟು ಕೃಷಿಕರು ನಮ್ಮ ಭಾಗದಲ್ಲಿದ್ದಾರೆ. ಕೃಷಿ ಚಟುವಟಿಕೆಗೆ ನಮ್ಮ ಕತ್ಕಲ್ ಭಾಗ ಬರ್ತಾರೆ, ಕುಮಟಾ ಭಾಗಕ್ಕೆ ಹೋಗ್ತಾರೆ. ಅವರು ಎಲ್ಲರ ಹತ್ರ ಕಾರಿಲ್ಲ, ಬೈಕಲ್ಲಿ ಬರಬೇಕು. ಇವತ್ತು ನೀವು ಈಗಾಗಲೇ ಇದೇ ದಾರಿಲಿ ಬಂದಿದ್ರಿ, ನಿಮ್ಗೆ ಗೊತ್ತಾಗುತ್ತೆ. ಬೈಕಲ್ಲಿ ಬಂದವ್ರು ನೀವು ನಮ್ಮ ಜೀವನ ಕೈಯಲ್ಲಿ ಇಟ್ಕೊಂಡು ಬೈಕ್ ಹೊಡಿಬೇಕಾಗ್ತದೆ. ಈಗಷ್ಟೇ ನಮ್ಮ ಮೋಹನ್ ಭಂಡಾರಿ ಅವರು ಹೇಳಿದ್ರು, ಒಬ್ಬರಿಗೆ ಶಕ್ತಿ ಹೇಳಿ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿತ್ತಂತೆ, ಒಂದು ಗುಂಡಿಲಿ ಬಿದ್ದು 1,70,000 ರೂಪಾಯಿ ಖರ್ಚಾಗಿದೆ.
ಮಂಗಳೂರು ತಗೊಂಡೋಗಿ ಯಾರು ಕೊಡ್ತಾರೆ?
ಅಳ್ಕೊಡ್ತಾರೆ. ನೀವು ಎಲ್ಲಿದ್ದೀರಿ?
ಇದರ ಜವಾಬ್ದಾರಿ ಯಾರು ತಗೊಳ್ತಾರೆ? 22ರಲ್ಲಿ ಮುಗಿಯಬೇಕಾದ ಕಾಮಗಾರಿ ಇದು, 24 ಆದ್ರೂ ಇನ್ನೂ ಮುಗಿಲಿಲ್ಲ.
ಎಲ್ಲಿದ್ದೀರಿ ಸರ್? ಸರ್, ಬೇಗ ಬಂದ್ರೆ ಒಳ್ಳೇದಾಗಿತ್ತು.
ನೋಡಿ, ಇಲ್ಲಿ ಒಂದ್ ಸೈಡು ರಸ್ತೆ ಮಾಡ್ಲಿಕ್ಕೆ ಅವಕಾಶ ಇದೆ ಅವರಿಗೆ, ಫಾರೆಸ್ಟ್ ಇದೆ, ಒಂದ್ ಸೈಡ್ ಮಾಡಿಕೊಟ್ರು ಜನ ಚೆನ್ನಾಗಿ ಓಡಾಡ್ತಿದ್ರು.
ನಾವು ರಸ್ತೆಯಲ್ಲೇ ಕುತ್ಕೊಂಡಿದ್ದೀವಿ ಸರ್. ಎಸಿ ಅವ್ರು ಬರ್ಲಿಲ್ಲ ಏನು. ಇಲ್ಲ, ಇಲ್ಲಿ ಯಾರಿದ್ದಾರೆ ಸರ್? ಕಳಿಸ್ಕೊಡಿ.
ಆ ಕೆಲಸನೂ ಮಾಡ್ತಾ ಇಲ್ಲ.
ನೀವು ಬನ್ನಿ, ನೀವು ಬನ್ನಿ ಸರ್.
ನಮ್ಗೊಂದು ಹೆಮ್ಮೆ ಇತ್ತು, RN Shetty ಅವರು ಕಾಂಟ್ರಾಕ್ಟರ್, ನಮ್ಮ ಜಿಲ್ಲೆಯವರು ಅಂತ. ಬಟ್ ಅವ್ರ ದೇಹಾಂತ ಆದ್ಮೇಲೆ ಈ ಕಂಪ್ನಿಯವರು ಇಷ್ಟೊಂದು ನಿರ್ಲಕ್ಷ್ಯ, ಅಂದ್ರೆ ನಿಗ್ಲೆಕ್ಟ್ ಮಾಡ್ಕೊಂಡು ಈ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ.
ಅಲ್ಲಿ ನೀವು ಬಂದ್ರೆ ಒಳ್ಳೇದಿತ್ತು ಸರ್. ಪ್ಲೀಸ್ ನೀವು ಬಂದ್ಬಿಡಿ. ಪಟ್ಟ ಬಂದ್ಬಿಡಿ, ಪಟ್ಟ ಬಂದ್ಬಿಡಿ.
ಅದು ತುಂಬಾ ಬೇಸರದ ವಿಷಯ. ಇವತ್ತು ರಾಜ್ಯ ಮಾಸ್ತಿ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಡೀತಿದೆ. ಅವ್ರು ನನ್ನ ಕೇಳಿದ್ರು, ನಾನು 2 ಸಾರಿ ಕತ್ತಗಾಲದಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೆ, ದೊಡ್ಡ ಹೋರಾಟ ಮಾಡಿದ್ದೆ. ಆ ಟೈಮಲ್ಲಿ ರಾಜು ಮಾಸ್ತಿ ಅವರು ಸಹ ನಮ್ಗೆ ಸಪೋರ್ಟ್ ಕೊಟ್ಟಿದ್ರು. ಇವತ್ತು ನಾನು ಎಲ್ಲರಿಗೂ ಹೇಳ್ತೀನಿ, ಜನಪ್ರತಿನಿಧಿ ಇರ್ಬೋದು, ಅಧಿಕಾರಿ ವರ್ಗ ಇರ್ಬೋದು, ಆದಷ್ಟು ಬೇಗ ಏನು ಈ ರಸ್ತೆ, ಪರ್ಯಾಯ ರಸ್ತೆ ಇಲ್ಲ ಸಿರ್ಸಿ ಹೋಗ್ಲಿಕ್ಕೆ ನಮಗೆ, ಏನು ಕಲ್ಲು ಗುಂಡಿ ಗಿಂಡಿ ಎಲ್ಲ ಬಿದ್ದಿದೆ, ಅದು ಮುಚ್ಚಬೇಕು. ಇನ್ನೊಂದು ಕೆಲಸ ಮಾಡ್ಬೋದಿತ್ತು ಅವರಿಗೆ. 5 ವರ್ಷ ತಮ್ಮ ಹತ್ರ ರೋಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಒಂದು ಟೆಂಪ್ರರಿ ರಸ್ತೆ ಇಲ್ಲಿ ಡಾಮ್ ರೋಡ್ ಮಾಡಿಕೊಟ್ರೆ ಇಂಥ ಪರಿಸ್ಥಿತಿ ಬರೋದಿಲ್ಲ ಆಗಿತ್ತು. ಅವ್ರು ಅದನ್ನು ಮಾಡಲಿಲ್ಲ. ಕೇಳಿದ್ರೆ ನೆವ ಹೇಳ್ತಾರೆ. ಆದ್ರಿಂದ ನಾನು ಮೊನ್ನೆ ನೋಡಿದೆ, ಪಂಚಾಯತ್ ಅಧ್ಯಕ್ಷರು ಒಂದು ಮನವಿ ಕೊಟ್ಟದ್ದು. ನಾನು ಎಲ್ಲರೂ ಅವರು ಎಲ್ಲ ಪಂಚಾಯತ್ ಮೆಂಬರ್ ಗಮನ ತಗೊಂಡಿದ್ದಾರೆ ಎಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇದು ಮೊದಲೇ ಆಗಬೇಕಿತ್ತು, ಅವರೇ ಹೋರಾಟ ಮಾಡಬೇಕಿತ್ತು ಇದು ಪಂಚಾಯತ್ ಅವರು. ಈಗ ಜನರ ಹೋರಾಟಕ್ಕೆ ಇಳಿದಿದ್ದಾರೆ. ನನಗೆ ಭಾಳ ಖುಷಿ ಆಗ್ತದೆ, ಇಷ್ಟೆಲ್ಲ ಸಂಖ್ಯೆಯಲ್ಲಿ ಇವತ್ತು ಈ ಹೋರಾಟಕ್ಕೆ ನೀವು ಸಹಯೋಗ ಕೊಡ್ತಾ ಇದ್ರಿ ಅಂದರೆ ಈ ಹೋರಾಟ ಸಕ್ಸಸ್ ಆಗ್ತದೆ ಅನ್ನೋದು ನನಗೆ ಗ್ಯಾರಂಟಿ ಇದೆ. AC ಅವ್ರಿಗೆ ಬರ್ತಾ ಇದ್ದಾರೆ, ಅವ್ರು ಬಂದಾಗ ನಾವು ಮನವಿಯನ್ನು ಕೊಡ್ತೇವೆ. ಮತ್ತು ಒಂದು ಅರ್ಜೆಂಟಾಗಿ ಏನೇನು ಪ್ರಾಬ್ಲಮ್ ಇದೆ ಇಲ್ಲಿ ಅದೆಲ್ಲ ಸಾಲ್ವ್ ಆಗಬೇಕು ಅನ್ನೋ ಮಾತನ್ನು ಹೇಳ್ತಾ.
ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರು ಪ್ರತಿಭಟನಾಕಾರರ ಅಹವಾಲನ್ನು ಆಲಿಸಿದರು. 3 ದಿನಗಳಲ್ಲಿ ಹೊಂಡಮಯವಾದ ರಸ್ತೆಯನ್ನು ದುರಸ್ತಿ ಮಾಡಿಕೊಡುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಕೊನೆಗೊಂಡಿದೆ.
ಅರ್ಧ ರೇಟ್ನೆಲ್ಲ ರಸ್ತೆ ಮುಗಿತ ಆರಾಮ ಸಾವುದಿಲ್ಲ ಇರುವ. ಅದು ಅಗ್ದಾಕಿ ಕೊನೆಗೆ ಈಗ ಮಾಡ್ತಿರುವುದು ಎಂತದ್ದು, ಅರ್ಧ ಬಂಡಿ ತಗೊಂಡೋಗಿ ಹಾಕೋದು. ಅವ್ರು ತಪ್ಪಂದು ಹೇಳುದಿಲ್ಲ. ಅರ್ಧ ಅಲ್ಲೊಂದು 200 ಮೀಟ್ರು, ಇಲ್ಲೊಂದು 150 ಮೀಟ್ರ್ ಮೇಡಮ್. ಹಾಗೆ ರೀಕಾರ್ಪೆಟ್ ಮಾಡಿ ಈಗ ಎಂತ ಮಾಡ್ಲಿಕ್ಕಾಗ್ತದೆ, ಡಾಂಬರಿ ಅಲ್ಲಿ ಮಾಡಿ ಮುಂದಿನ ಸಲ ಅಗ್ದಾಕಿ. ಅಂದ್ರೆ ಯಾಕೆ ಹಾಗೆ ಹೇಳ್ತೇನೆ ಕೇಳಿದ್ರೆ, ಇಲ್ಲಿ ದಿನ ಕೂಲಿಗೆ ಹೋಗುವಂಥದ್ದು 10 ಪಟ್ಟು ಹಣ ಹೋಗ್ತಾ ಉಂಟು.
ಅಂತ ಹೇಳಿ.
ಹಾ, ಬರುದಿಲ್ರಿ. ಯಾಕೆ ಬರ್ತಾರೆ?
ಹೌದು, ನಾವು ಯಾಕೆ ಬರ್ತಾರೆ ಹೇಳಿ?
ಹಾ,
ನಾವು ಯಾಕೆ ಬರ್ಬೇಕು ಈ ರೋಡಲ್ಲಿ?
ಆಟೋದವ್ರಂದ್ರೆ ಬರ್ಲಿಕ್ಕೆ ಶಕ್ಯನೇ ಇಲ್ಲ, ಶಕ್ಯನೇ ಇಲ್ಲ ಅವ್ರ ಹತ್ರ.
ಯಾಕೆ ಬರ್ತಾರೆ? ನಮಗೆ ಒಂದು ವಾರಕ್ಕೆ ಎಷ್ಟು ಬೇಕು? 800ರಿಂದ 1200 ರೂಪಾಯಿ ಬೇಕು. ಹ್ಯಾಂಡ್ಲೆಲ್ಲ ಹೋಗ್ಬಿಡ್ತದೆ, ಬಾಲ್ಸು ಬಿಲ್ಸು ಅದೆಲ್ಲ ಹೋಗ್ಬಿಡ್ತದೆ.
ಮತ್ತೆ ಮೈಕಟ್ಟು ಇದೆಲ್ಲ ನೋವು, ಭುಜ ನೋವು.
ನಾವು ಯಾಕೆ ಬರ್ಬೇಕು? ಅವ್ರು ಹೇಳ್ತಾ ಇದ್ದಾರೆ ಈಗ ಸರಿ, ಅವರು ಕರೆಕ್ಟ್, ಅವ್ರು ಹೇಳ್ತಾ ಇದ್ದು ಕರೆಕ್ಟೇ. ನಾವು ನಮ್ಗೆ ಬರೋಂಗಿಲ್ಲ. ಯಾಕೆ? ಎಲ್ಲಿಂದ ಇಲ್ಲಿ ನಾವು ತಗೊಳ್ಳೋದು 60 ರೂಪಾಯಿ.
ಶಾಲೆಯಲ್ಲಿ ಹೋದ್ರೆ ಟೀಚರ್ಸ್ ಬೈತಾರೆ, ಮನೇಲಿ ಬಂದ್ರೆ ಅಮ್ಮಂದಿರು ಬೈತಾರೆ. ಯೂನಿಫಾರ್ಮ್ ಎಲ್ಲ ರಾಡಿ ಮಾಡ್ಕೊಂಡ್ ಬರ್ತಾರೆ. ಆಟೋದವ್ರಿಗೆ ಹೇಳಿದ್ರೆ ಆಟೋದವ್ರು ಬರುದಿಲ್ಲ ಅಂತಾರೆ. ನಮ್ಮ ರೂಟಿಗೆ ಆಟೋದವ್ರು ಬರುದಿಲ್ಲ. ಆಟೋದವ್ರಿಗೆ ಹೇಳಿದ್ರೆ ಆಟೋದವರು ಕೂಡ ಬರುದಿಲ್ಲ ಅಂತಾರೆ. ಆದ್ರೆ ಅವ್ರು ತಪ್ಪಿಲ್ಲ, ಯಾಕಂತಂದ್ರೆ ರೋಡ್ ಸರಿ ಇಲ್ಲ ಅಲ್ಲ. ಆದ್ರೆ ಮಕ್ಕಳ ಸಮಸ್ಯೆ ಬಾಳ ಇದೆ. ಇಲ್ಲಿ ನಡ್ಕೊಂಡು ಹೋಗ್ಬೇಕು, 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅವರು.
ನೋಡಿ, ಇದೆಲ್ಲ ಮರ ಬೀಳದೆ ಮತ್ತೆ ಇನ್ನೂ ಕಟಿಂಗ್
ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಯಾರೋ ಪ್ರಾಣದ ಹೋಗಾಗೆ ಮಾಡ್ತಾರೆ.
ಒಂದು ಮಳೆಗಾಲ ಅಲ್ಲ, 5 ಮಳೆಗಾಲ ಕಳೆದಿದೆ. 5 ಮಳೆಗಾಲದಲ್ಲಿ ನೀರು ಎಷ್ಟು ಬರ್ತದೆ, ಹೆಂಗ್ ಹೊಂಡ ಬೀಳ್ತದೆ ಹೇಳುದು ಸ್ಟಡಿ ಮಾಡಿಬಿಟ್ಟು ಏನಾದರೂ ಪ್ರಿವೆಂಟಿವ್ ಆಕ್ಷನ್ ಮಾಡ್ಬೋದಿತ್ತು.
ಮೇಡಮ್, ಅಲ್ಲಿ ನೆರೆ ತುಂಬು ಜಾಗ ಇದು. ಪ್ರತಿ ನೆರೆ ಹಾವಳಿ ಬಂದಾಗ್ಲೂ 2 ದಿನ ರೋಡ್ ಬ್ಲಾಕ್ ಇರುತ್ತೆ ಇಲ್ಲಿ. ದೋಣಿ ಹಾಕ್ತೇವೆ, ದೋಣಿ ಹಾಕಿ ಪಾಸ್ ಮಾಡ್ತೇವೆ ಜನರನ್ನ. ಅಂತ ಸ್ಥಳ ಇದು. 5 ವರ್ಷ ಆಯ್ತು. ಅವ್ರು ನೋಡಿ, ಒಂದ್ ಸೈಡ್ ರೋಡ್ ಮಾಡ್ಬೋದಿತ್ತು, ಒಂದ್ ಸೈಡ್ ಫಾರೆಸ್ಟ್ ಇದೆ, ಅದನ್ನು ಮಾಡಿಲ್ಲ ಅವರು, ರಿಪೇರಿನೂ ಮಾಡಿಲ್ಲ.
ಅಲ್ಲ ರೀ, ಒಂದು ನಿಮಿಷ ನನ್ನ ಮಾತು ಕೇಳಿ, ಅಪ್ರೇಪಣ ಮಾತಾಡಲವಂತ.
ಇವತ್ತು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ವತಿಯಿಂದ ಈ ಸಿರ್ಸಿ ಕುಮಟಾ ರಸ್ತೆ ಏನಿದೆ, ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಯನ್ನು ಮತ್ತು ಈ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ಕಂಡು ಇವತ್ತು ಕತಗಾಲ್ ಘಟಕದಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಬಹಳಷ್ಟು ಜನ ಮಕ್ಕಳಿಗೆ ಮತ್ತು ಸ್ಕೂಲ್ಗೆ ಹೋಗ್ತಕ್ಕಂಥ ಮಕ್ಕಳು ಮತ್ತು ದಿನನಿತ್ಯ ಸಂಚಾರ ಮಾಡ್ತಕ್ಕಂಥ ಎಲ್ಲ ವಾಹನ ಸವಾರರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು. ಮತ್ತು ಆ ಒಂದೊಂದು ಹೊಂಡಗಳಲ್ಲೂ ಕೂಡ ಬಹಳಷ್ಟು ಜನ ಬಿದ್ದು ಸಾವು ನೋವುಗಳು ಈಗಾಗಲೇ ಬೇಕಾದಷ್ಟು ಸಂಭವಿಸಿದ್ದಾವೆ. ಇದು 6 ವರ್ಷದಿಂದ ಇರ್ತಕ್ಕಂಥ ಸಮಸ್ಯೆಗಳು. ನಾವು ಯಾವತ್ತು ಹೋರಾಟದ ಧ್ವನಿಯನ್ನು ಎತ್ತುತ್ತೇವೆ, ಯಾವತ್ತು ಈ ರಸ್ತೆಯ ಬಗ್ಗೆ ಯಾಕೆ ಅಂತ ಕೇಳ್ತಕ್ಕಂಥ ಪ್ರಶ್ನೆಯನ್ನು ಮಾಡ್ತೇವೆ, ಅವತ್ತಿನ ದಿನ ನಮ್ಮ ಕಣ್ಣೊರೆಸ್ತಕ್ಕಂಥ ಪ್ರಯತ್ನ ಮೊದಲಿಂದನೂ ಕೂಡ ಈ ಅಧಿಕಾರಿಗಳು ಮತ್ತು ಈ ವ್ಯವಸ್ಥೆ ಮಾಡ್ತಾನೆ ಬಂತು. ಆದರೆ ಈಗೀಗ ಈ ಮಳೆ ಶುರುವಾದ ನಂತರ ಅತಿ ಹೆಚ್ಚಾದ ಸಮಸ್ಯೆಯನ್ನು ತಡ್ಕೊಳ್ಳಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯನ್ನು ಕಂಡು ಹೋರಾಟಕ್ಕೆ ಇವತ್ತು ರಸ್ತೆಗಿಳಿದು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆಯನ್ನು ಮಾಡಿದ್ದೇವೆ ಮತ್ತು ಅಷ್ಟೇ ವಿನೂತನವಾಗಿ ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅದೇ ರೀತಿ ಸ್ಥಳಕ್ಕೆ ಆಗಮಿಸಿದಂತಹ ಸಹಾಯಕ ಆಯುಕ್ತರು AC madam ಅವರು ಕೂಡ ಬಂದರು. ಅದೇ ರೀತಿ ಇವರು ಸಚಿವರು ಕೂಡ ದಾರಿಯಲ್ಲಿ ಸಾಕ್ತಕ್ಕಂಥವ್ರು ನಿಂತು ನಮ್ಮ ಸಮಸ್ಯೆಯನ್ನು ಆಲಿಸಿದ್ದಾರೆ. ಇನ್ನೇನು ತಕ್ಷಣ ಈ ಒಂದು ರಸ್ತೆಗೆ ಪರಿಹಾರ ಸಿಗದೆ ಹೋದರೆ ಅವ್ರ ಗಮನಕ್ಕೆ ಸಚಿವರು ಕೂಡ ಈಗ ನಾನು ಅಧಿಕಾರಿಗಳಿಗೆಲ್ಲ ಮಾತಾಡ್ತೇನೆ, ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಆದಷ್ಟು ಬೇಗ ಈ ರಸ್ತೆಯ ಹೊಂಡಗಳನ್ನು ಮುಚ್ಚಿ ತಾತ್ಕಾಲಿಕವಾಗಿ ನಮಗೆ ಓಡಾಡಲಿಕ್ಕೆ ಅನುವು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೇವೆ. ಅದನ್ನು ನಿಮ್ಮ ಕೈಲಿ ಆಗದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ.
ಪ್ರತಿಭಟನೆಯಲ್ಲಿ ಸ್ಥಳೀಯ ಪ್ರಮುಖರಾದ ಅನಂತ್ ಶಾನ್ಬಾಗ್, ನಾಗರಾಜ ಹೆಗಡೆ, ಮಹೇಂದ್ರ ನಾಯ್ಕ್, ಪ್ರದೀಪ್ ನಾಯ್ಕ್, ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕತಗಾಲ್ ಅಧ್ಯಕ್ಷ ಮಾರುತಿ ಮುಕ್ರಿ, ಮೋಹನ್ ಭಂಡಾರಿ, ಉದಯ್ ಭಟ್, ಪ್ರದೀಪ್ ಶೆಟ್ಟಿ, ಹರೀಶ್ ಗೌಡ, ಮಾಸ್ತಿಗೌಡ, ಈಶ್ವರಗೌಡ, ಅಣ್ಣಪ್ಪ ಮುಕ್ರಿ ಇತರರು ಇದ್ದರು. ಪ್ರತಿಭಟನಾ ಸ್ಥಳದಲ್ಲಿ ಭದ್ರತೆಯನ್ನು ಪಿಐ ತಿಮ್ಮಪ್ಪ ನಾಯ್ಕ್ ನೇತೃತ್ವದ ತಂಡ ಕಲ್ಪಿಸಿತ್ತು. ಅಲ್ಲದೆ ಇದೇ ಸಿರಸಿ ಮಾರ್ಗವಾಗಿ ತೆರಳುತ್ತಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ಕಾರನ್ನ ಮಾರ್ಗ ಮಧ್ಯೆ ತಡೆದು ಪ್ರತಿಭಟನಾಕಾರರು ಈ ಸಿರಸಿ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಗಮನ ಸೆಳೆದರು. ಅಳಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಿರಸಿ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಜನರಿಗೆ ತೀವ್ರ ತೊಂದರೆಯಾಗಿದೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸಿದರು. ಪ್ರತಿಭಟನಾಕಾರರ ಮನವಿಗೆ ಸ್ಪಂದಿಸಿದ ಸಚಿವರು ಸಹಾಯ ಆಯುಕ್ತರಿಗೆ ಸೂಚನೆ ನೀಡುವ ಜೊತೆಗೆ ಶೀಘ್ರ ಹೊಂಡಮಯ ರಸ್ತೆಯನ್ನು ದುರಸ್ತಿಪಡಿಸಿ ಗುತ್ತಿಗೆ ಕಂಪನಿಗೆ ಶಿರಸಿ ರಸ್ತೆ ಕಾಮಗಾರಿಯನ್ನು ಬೇಗ ಮುಗಿಸುವಂತೆ ತಿಳಿಸಿದರು. Canara Plus News, Kumta.